ನಾನು ಹೇಗಿದ್ದೀನಿ ಅಂತ ಫಸ್ಟ್ ನನಗೆ ಗೊತ್ತಿರಬೇಕು. ನಾನು ಹೋಗ್ಬಿಟ್ಟು ತುಂಬ ಚೆನ್ನಾಗಿರೋ ಅಂಥ ಹುಡುಗ ನನಗೆ ಬೇಕು ಅಂತಂದರೆ ಅದು ಆಗೋದಿಲ್ಲ.
ಸೊ ಪ್ರತಿಯೊಬ್ಬರ ಲೈಫು ಕೂಡ ಫೇಸ್ಬುಕ್ಕಲ್ಲಿ ಹೆಂಗೆ ಕಾಣುತ್ತೆ, ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಕಾಣುತ್ತೆ ಹಂಗಿರಲ್ಲ. ಅವ್ರ ಬೆಸ್ಟ್ ಏನಿದೆ ಅದನ್ನು ಮಾತ್ರ ತೋರಿಸ್ತಾರೆ. ಸೊ ಅದನ್ನು ನೋಡಿಕೊಂಡು ನೀವು ಅವ್ರ ಜೀವನ ಆಗಿದೆ ಅಂತ ಯಾವುದೇ ಕಾರಣಕ್ಕೆ ಅನ್ಕೊಳಕ್ ಹೋಗಬೇಡಿ.
ಆಮೇಲೆ ಅಡುಗೆ ಮನೇಲಿ ಏನೋ ಮಾಡ್ತಾ ಇರ್ತಾರೆ, ಇವರು TV ಹಾಕೊಂಡು cricket ನೋಡ್ಕೊಂಡು, ಏ ನೋಡು ಸ್ಕೋರ್ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದಾನೆ ಅಂತಂದರೆ ಅವಳಲ್ಲಿ ನಾವೇ ಅನ್ಕೊಂತೀವಿ ನಿನ್ನ ತಲೆ ಹೊಡಿಬೇಕು, ಬಾಲ್ ಹೊಡಿಯೋದಲ್ಲ, ನಾನಿಲ್ಲಿ ಸಾಯ್ತಾ ಇದ್ದೀನಿ ಅಡುಗೆ ಮಾಡ್ಕೊಂಡು ನೋಡ್ಕೊಂಡಿದ್ ಅನ್ಸುತ್ತೆಲ್ಲ.
ಆಮೇಲೆ ಯಾವುದು ಕೂಡ ಆದರ್ಶ ದಾಂಪತ್ಯ ಅಂತ ಇಲ್ಲ.
ಇಲ್ಲ, ಯಾವುದೂ ಇಲ್ಲ, ಅದು ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಕಿತ್ತಾಡಿ ಇದು ಮಾಡೇನೆ ನೀವು ಜೊತೆಲಿ ಇರಬೇಕೇ ಹೊರತು.
ನೀವು ಹೇಳಿದ್ರಲ್ಲ ಈಗ, ನೀನು ಹೋಗಿ ಕೊಟ್ಟ ಮನೆಗೂ ಹುಟ್ಟಿದ ಮನೆಗೂ ಕೀರ್ತಿ ಕೊಡು, ತಗೊಂಡ್ ಬಾ, ಆಮೇಲೆ ಏನೇ ಇದ್ದರೂ ಅಲ್ಲಿ ತಗ್ಗಿ ಬಗ್ಗಿ ಬಾಳು, ಅಡ್ಜಸ್ಟ್ ಆಗು, ಅರ್ಥ ಮಾಡ್ಕೋ ಅನ್ನೋದು ಒಂದು ಪ್ರೊಸೆಸ್ ಇರುತ್ತೆ. ಆ ಪ್ರೊಸೆಸ್ ಆದಮೇಲೆ ಯಾವಾಗ ಆಕೆ ತನ್ನ ಆ ಹೆಣ್ಮಗಳು ತನ್ನ ಮನೆ ಅಂತ ಅಂದ್ಕೊಂಡು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಶುರು ಮಾಡ್ತಾಳೋ ಅವಾಗ ಎಲ್ಲರೂ ಕೂಡ ಅವಳ ಲೈನಿಗೆ ಬಂದ್ಬಿಡ್ತಾರೆ.
ಖಂಡಿತ.
ಆಮೇಲೆ ಅವಳ ಮೇಲೆ ಎಷ್ಟು ಡಿಪೆಂಡೆಂಟ್ ಆಗ್ತಾರೆ ಅಂತಂದರೆ ಅವಳು ಇಲ್ಲ ಅಂದ್ರೆ ನಡೆಯಲ್ಲ, ಆ ಥರದ್ದು ಆಗುತ್ತೆ.
ಹೌದು.
ಬಟ್ ಎಲ್ಲ ಹೆಣ್ಮಕ್ಳಿಗೆ ಅದು 1 ವರ್ಷ ತೊಗೋಬೋದು, 2 ವರ್ಷ ತೊಗೋಬೋದು, ಕೆಲವೊಬ್ರಿಗೆ ಮಾಡೋಕ್ಕಾಗದೇ ಇರ್ಬೋದು, ಈ ಥರದ್ದೆಲ್ಲ ಇರುತ್ತೆ. ಬಟ್ ಹೆಣ್ಮಕ್ಳಿಗೆ ಒಂದು ಎಜುಕೇಷನ್ ಏನೋ ಒಂದು ಇರುತ್ತೆ. ಯಾಕೆ ಇರುತ್ತೆ ಅಂತಂದರೆ ಹೆಣ್ಮಕ್ಳಿಗೆ ಗೊತ್ತು, ಅಂದರೆ ತಾಯಿಗೆ ಗೊತ್ತು ಇವಳು ನನ್ನ ಜೊತೆಗೆ ಇರಲ್ಲ, ಇವಳು ಇನ್ನೊಬ್ಬ ಮನೆಗೆ ಹೋಗಬೇಕು ಅಂತ.
ಹೌದು.
ಹಿಂಗಾಗಿ ಅವಳು ಕಲಿಸಿರ್ತಾರೆ. ಗಂಡಸರಿಗೆ ಏನು ಕಲಿಸಿರ್ತಾರೆ? ಗಂಡಸರಿಗೆ ಗಂಡ ಆಗೋದು ಹೆಂಗೆ ಅನ್ನೋದು ಕಲಿಸಲ್ಲ, ಎಸ್,
ಕಲಿಸಿರಲ್ಲ, ಕಲಿಸ್ಬೇಕದು. ಏನಕ್ಕೆ ಅಂದರೆ ಗಂಡು ಮಕ್ಕಳಿಗೆ ಈಗ ಒಂದು ಮದುವೆ ಅಂತ ನಾವು ಮಾಡಬೇಕಾದ್ರೆ ಅವ್ರನ್ನ ಬೇರೆ ಥರ ನಾವು ಒಂದಷ್ಟು ಅವರಿಗೆ ಪ್ರಿಪ್ರೇಷನ್, ಸಿದ್ಧತೆಗಳು ಬೇಕು. ಸುಮ್ಮನೆ ನೀನು ನಾನು ಮದುವೆ ಆಗ್ತೀನಿ ನೆಕ್ಸ್ಟ್ ಇಯರು, ಹುಡುಗ ಹುಡುಕ್ತೀನಿ ಹುಡುಗಿ ಹುಡುಕ್ತೀನಿ ಅಲ್ಲ. Mentally, physically, socially, sexually, spiritually, ನಾನು ಹೇಳ್ದು ಹೋಲಿಸ್ಟಿಕ್ ಹೆಲ್ತು. ಇಷ್ಟು ನೀನು ಪ್ರಿಪೇರ್ ಆದಾಗ ಮಾತ್ರ ಮದುವೆ ಆಗಬೇಕು. ಗಂಡು ಮಕ್ಕಳಿಗೆ ನಾವು ಮದುವೆ ಮಾಡಬೇಕು ಅಂತಂದರೆ ಒಂದು ಹೆಣ್ಣನ್ನು ನೀನು ಯಾವ ರೀತಿ ನಡೆಸ್ಕೋಬೇಕು ಗೌರವಯುತವಾಗಿ, ಅದು ನಿನ್ನ ಎಲ್ಲರನ್ನೂ ಬಿಟ್ಟು ನಿನ್ನ ಜೊತೆ ಬರ್ತಾಳೆ, ನಮ್ಮ ಮನೆಗೆ ಬರ್ಬೇಕಾರೆ. ಈಗ ನನ್ನ ಸೊಸೆ ನಮ್ಮ ಮನೆಗೆ ಬರ್ತಾಳೆ ಅಂದರೆ ಬೇರೆ ಎಲ್ಲರನ್ನೂ ಬಿಟ್ಟು ನಾವು ಮನೆಗೆ ಬಂದಾಗ ನಾನು ಎಷ್ಟು ಮಟ್ಟಗಳನ್ನ ನಡೆಸ್ಕೋಬೇಕು, ಎಷ್ಟು ಗೌರವದಿಂದ ನಡೆಸ್ಕೋಬೇಕು. ಮತ್ತು I can't expect ಬಂದಿದ ತಕ್ಷಣ ನೀನು ಎಲ್ಲದೂ ನಮ್ಮ ಕಲ್ಚರ್ಗೆ ಒಪ್ಕೊ ಅಂತಲ್ಲ, ಟೈಮ್ ಕೊಡಬೇಕು ಅದಕ್ಕೆ. ಬೇಕಾದಷ್ಟು ಟೈಮ್ ಇರುತ್ತೆ ಕಲಿಯೋದಕ್ಕೆ, ಅದನ್ನೆಲ್ಲ ಕೊಡಬೇಕು. ಇದನ್ನು ಗಂಡು ಮಕ್ಳಿಗೆ ಹೇಳ್ಕೊಡ್ಬೇಕು, ಹೆಂಗಸರನ್ನ ಯಾವ ರೀತಿ ನಡೆಸ್ಕೋಬೇಕು. ಅವ್ರಿಗೆ ಏನಂದರೆ ಹೆಣ್ಣು ಮಕ್ಕಳಿಗೆ ಈಗ ಮೆನಿಸ್ಟ್ರೇಷನಲ್ಲಿ ಮೂಡ್ ಫ್ಲಕ್ಚುಯೇಟ್ ಆಗ್ತಾ ಬರುತ್ತೆ ಇದ್ರ ಟೈಮಲ್ಲಿ. ಆಮೇಲೆ ಮದುವೆ ಆದಾಗ ಏನಾಗುತ್ತೆ ಅಂದರೆ ಮೊದಲ ಬಾರಿಗೆ ಲೈಂಗಿಕತೆಗೆ ಒಳಪಡೋದ್ರಿಂದ ದೇಹದಲ್ಲಿ ಬೇಕಾದಷ್ಟು ತೊಂದರೆಗಳಾಗುತ್ತೆ ಅವ್ರಿಗೆ. ಅದೆಲ್ಲ ಇದ್ದಾಗ ಅದನ್ನು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಟೈಮ್ ಕೊಡಬೇಕು ಅವ್ರಿಗೆ. ಒಂದು ಕೂಲಿಂಗ್ ಪೀರಿಯಡ್ ಇರುತ್ತಲ್ಲ, ಅದನ್ನು ಕೊಟ್ಟಾಗ ಮಾತ್ರ ಸಾಧ್ಯ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ ನಾನು ಮದುವೆ ಆಗಿ ನಮ್ಮ ಅತ್ತೆ ಮನೆಗೆ ಹೋದಾಗ ನಮ್ಗೆ ಹೇಳಿದರು, ನೀನು ಏನೇ ಬಂದರೂ ನಿಭಾಯಿಸ್ಬೇಕು ಅಂತೇಳಿ. ನನಗೆ ಧೈರ್ಯ ಇತ್ತು, ಏನಾದರೂ ನಾನು ಗೆಲ್ತೀನಿ, ನಿಭಾಯಿಸ್ತೀನಿ ಅಂತೇಳಿ. ಬೇಕಾದಷ್ಟು ಕಷ್ಟಗಳು. ಆಮೇಲೆ ಯಾವಾಗದೇ ಆಗಲಿ ಹೊಸಬ್ರು ಏನಾಗುತ್ತೆ ಅಂದರೆ ಹೊಸದಾಗಿ ಯಾರನ್ನೋ ಒಬ್ರು ಬಂದಾಗ ಒಂದು ಗುಂಪಿರುತ್ತಲ್ಲ, ಆ ಗುಂಪು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ತುಂಬ ಟೈಮ್ ಬೇಕು.
ಮಾಡ್ಕೊಳ್ಳಲ್ಲ.
ಅವರು ನಾವೇನು ಮಾಡಬೇಕು ಅಂದರೆ, ನನ್ನ ಗಂಡನ್ನ ಒಲಿಸ್ಕೊಳಕ್ಕೆ ಮೊದಲು, ಅಂದರೆ ಆ ಪ್ರೀತಿನ ಪಡೆಯೋಕ್ಕೆ ಮೊದಲು ಎಲ್ಲರ ಪ್ರೀತಿನ ನಾನು ಗಳಿಸಿದ್ರೆ ಆಟೋಮೆಟಿಕ್ಕಾಗಿ ಅವ್ರ ಪ್ರೀತಿ ನನಗೆ ಸಿಕ್ಕುತ್ತೆ.
Correct,
ಆದರೆ ನಾವೇನು ಮಾಡ್ತೀವಿ, ಇವಾಗಿನ ಮಕ್ಕಳು ಬರೀ ಅವನು ಮಾತ್ರ ನನಗೆ ಬೇಕು, ಇನ್ಯಾರೂ ನನಗೆ ಬೇಡ, ಅವನ ಪ್ರೀತಿ ಮಾತ್ರ ಬೇಕು ಅಂತಂದಾಗ ಅದು ಆಗೋದಿಲ್ಲ. ಏಕೆಂತಂದರೆ ಅವನು ಅವನೊಬ್ಬನೇ ಅಲ್ಲ, ಅವನ ಜೊತೆಗೆ ಅವನ ಅಕ್ಕ ತಂಗಿರು ಜೊತೆಲೇ ಬೆಳೆದವ್ರು ಇರ್ತಾರೆ, ಅವನ ತಂದೆ ತಾಯಿ ಇರ್ತಾರೆ. ಅವ್ರನ್ನೆಲ್ಲ ಬಿಟ್ಟು ಇವನೊಬ್ಬನೇ ಬೇಕು, ಇವನೊಬ್ಬನ ಪ್ರೀತಿ ಇದ್ದರೆ ನನಗೆ ಸಾಕು ಅನ್ನೋದಿದೆಯಲ್ಲ, ಅಂತ ಮೂರ್ಖತನ ಜಗತ್ತಲ್ಲಿ ಯಾವುದೂ ಇಲ್ಲ ಅಂತಲೇ ಅನ್ಬಹುದು. ನಿನಗೆ ನಿಜವಾಗ್ಲೂ ಅವನು ಬೇಕು, ಅವನ ನಿಷ್ಕಲ್ಮಶವಾದ ಪ್ರೀತಿ ಬೇಕು ಅಂದರೆ ಮೊದಲು ಅವ್ರ ಮನೆಯವ್ರನ್ನ ಗೆಲ್ಲು, ನಂತರ ಅವನು ನೀನೇನು ಗೆಲ್ಲದೆ ಬೇಡ, ನಿನ್ನ ನೋಡ್ಕೊಂಡು ನೀನು ಬರೀ ಹೆಂಡತಿಯಲ್ಲ ನೀನು ದೇವತೆ ಅಂತ ಅಂತಾರೆ ಅವರು. ಕಾರಣ ನೋಡಿ, ಈಗ ಸಾಮಾನ್ಯ ಏನಾಗುತ್ತೆ, ನಾವು ಯಾವುದೋ ಒಂದು ಮನೆಗೆ ಹೋದಾಗ ಅಲ್ಲಿ ನಮಗೆ ಅವರು ಕೊಡ ಒಡವೆ ವಸ್ತ್ರ ಆಗ್ಬೋದು, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆ ತಾಯಿ ಆ ಮಗುನ ಯಾವ ರೀತಿ ಬೆಳೆಸಿದ್ದಾಳೆ ಅನ್ನೋದಿದೆಯಲ್ಲ, ಅದು ಭಾಳ ಮುಖ್ಯ ಅಂತ ಅನ್ಸುತ್ತೆ. ನನಗೂ ಸುಮಾರು ಜನ ಹೇಳೋರು, ನಮ್ಮ ಅತ್ತೆ ನನಗೆ ಅಂತ ಅವರು ತುಂಬ ಚೆನ್ನಾಗೇ ಎಲ್ಲ ಇದ್ದರು, ಬಟ್ ನನಗೆ ಅಂತ ಅವ್ರು ಏನೂ ಕೊಡಲಿಲ್ಲ ಇನ್ the sense ಒಂದು ವಸ್ತು ಅಂತ ಅಂದ್ಕೊಳ್ಳೋದಾಗಲಿ, ಒಂದು ಒಡವೆ ಆಗಲಿ, ಒಂದು ಸೀರೆ ಆಗಲಿ, ನನಗೆ ಇದುವರೆಗೂ ಯಾವುದು ಕೊಟ್ಟಿಲ್ಲ. ಅವ್ರು ಕೊಟ್ಟಿದ್ದು ನನಗೆ ಒಂದೇ ಒಂದು ಪೇಂಟ್ ಮಾಡಿದ್ರು. ಅದನ್ನು ನನಗೆ ಅವರು, ನಾನೇ ಕೇಳಿದೆ ಇಷ್ಟಪಟ್ಟು, ತುಂಬ ಇಷ್ಟ ಒಂದು ಕಲೆ ಇತ್ತವರಲ್ಲಿ, ಅದನ್ನು ನನಗೆ ಕೊಡಿ ತುಂಬ ಚೆನ್ನಾಗಿದೆ ಅಂತ ಅದನ್ನ ಕೊಟ್ಟರು. ಸುಮಾರು ಜನ ನನಗೆ ಹೇಳ್ಕೊಡೋರು ಬೇಕಾದಷ್ಟು ಜನ ಇದ್ದರು. ಆದರೆ ನಾನು ಇದುವರೆಗೂ ನನ್ನ ಜೀವನದಲ್ಲಿ ಯಾವ ಹೇಳಿಕೆ ಮತ್ತು ನಾನು ಕೇಳಲ್ಲ. ಏಕೆಂದರೆ ದೇವರು ಭಗವಂತ ನಮಗೆ ಒಂದು ವಿವೇಕ ಅಂತ ಕೊಟ್ಟಿರ್ತಾನೆ, ಜಡ್ಜ್ ಮಾಡೋದು. ಸುಮಾರು ಜನ ಹೇಳೋರು, ನೋಡು ನಿಮ್ಮತ್ತೆ ನಿನಗೇನೂ ಕೊಡಲಿಲ್ಲ, ಹೆಂಗೆ ಮೋಸ ಮಾಡಿದ್ರು ಅಂತೆಲ್ಲ ಹೇಳಿದ್ರಲ್ಲ. ನಾನು ಬೇರೆಯವರಾಗಿದ್ರೆ ನಾನು ಹೌದು ಹೌದು ಹಂಗೆ ಅನ್ಯಾಯ ಮಾಡಿಬಿಟ್ರು, ಮೋಸ ಮಾಡಿದ್ರು ಅಂತ. ಆದರೆ ಒಂದೇ ಮಾತು ನಾನು ಹೇಳಿದೆ, ನಮ್ಮತ್ತೆ ನನಗೆ ವಸ್ತುಗಳು ಸಣ್ಣ ಪುಟ್ಟದ್ ಕೊಟ್ಟಿಲ್ಲ, ಕೊಹಿನೂರು ವಜ್ರದಂತಿರ ಮಗನೇ ಕೊಟ್ಟಿದ್ದಾರೆ, ಅದಕ್ಕಿನ್ನ ಏನೇನು ಬೇಕು, ಸಂಸ್ಕಾರ ಕಲಿಸಿದ್ದಾರೆ, ಯಾವ ಹ್ಯಾಬಿಟ್ ಇಲ್ಲ, ಹೆಂಗಸ್ರು ಅಂದರೆ ಮರ್ಯಾದೆ ಕೊಡ್ತಾರೆ. ಇವತ್ತು ನಾನು ಇಷ್ಟು ಸುಖವಾಗಿದ್ದೀನಿ ಅಂತಂದರೆ ಆರಾಮಾಗಿದ್ದೀನಿ, ನಾನು ಸಂತೋಷವಾಗಿ ಸುಖವಾಗಿದ್ದೀನಿ ಅಂದರೆ ಆ ತಾಯಿ ಕಲಿಸ್ಕೊಟ್ಟಿರೋ ಸಂಸ್ಕಾರ ಅದು. ಅದನ್ನೇ ಕೊಟ್ಟ ಮೇಲೆ ಅವ್ರು ಕೊಡೋ ಆಸ್ತಿ ಏನು ಅದೆಲ್ಲ ಕೊಟ್ಬಿಟ್ಟು ಮಗನೇ ಹಾಳಾಗಿದ್ದರೆ ಅಂಥವ್ರ ಜೊತೆ ನಾವು ಹೇಗೆ ಜೀವನ ಮಾಡೋಕ್ಕಾಗುತ್ತೆ?
very true madam. ಈಗ ಕೊನೆಯದಾಗಿ ಎರಡು ವಿಚಾರ ಹೇಳ್ಬೇಕು ಅಂದ್ಕೊಂಡೆ. ಒಂದೇನೆಂದರೆ, ಹೆಣ್ಮಕ್ಳು ಎಸ್ಪೆಷಲಿ ಹುಡುಗಿರು ನಮ್ಮ ಸೊಸೈಟಿನಲ್ಲಿ ಅನುಭವಿಸೋರು ಸ್ವಲ್ಪ ಜಾಸ್ತಿ ಹೆಣ್ಮಕ್ಳೇ ಅಂತ ನನಗನ್ಸುತ್ತೆ.
ಹೌದು ಹೌದು ಹೌದು
ಗಂಡಸು ಅಲ್ಲೇ ಹುಟ್ಟಿರ್ತಾನೆ, ಅಲ್ಲೇ ಬೆಳಿತಾನೆ, ಅವಳು ಬರ್ತಾಳೆ. ಆಮೇಲೆ ನಮ್ಮ ಸಿನಿಮಾಗಳು ಕೂಡ ಸ್ವಲ್ಪ ಅಷ್ಟೊಂದೆಲ್ಲ ಬುದ್ಧಿ ಕಲಿಸಿಲ್ಲ ಗಂಡಸರಿಗೆ.
ಹೌದು ಹೌದು,
ಅಂದರೆ ಹೆಂಗೆ ಟ್ರೀಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಲಿಸಿಲ್ಲ. ಒಂದು ರೊಮ್ಯಾಂಟಿಕ್ ಆಗಿ ತುಂಬ ರೊಮ್ಯಾಂಟಿಕ್ ಕಲಿಸಿದ್ದಾರೆ, ಇಲ್ಲಾಂದರೆ ಒಂಥರ ಅಸಡ್ಡೆ ಮಾಡೋದು ಕಲಿಸಿದ್ದಾರೆ. ಕರೆಕ್ಟಾಗಿ ಟ್ರೀಟ್ ಮಾಡೋದು ಗೊತ್ತಿಲ್ಲ. ಈಗ ನಮ್ಮ ತಾಯಿ ತಂದೆ ಎದುರುಗಡೆ ನಾನು ಹೆಂಡ್ತಿನ ಹೆಂಗೆ ನೋಡ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಖಂಡಿತ
ನಮಗೆ ಎಲ್ಲೋ ಜಾಸ್ತಿ ಮಾಡ್ಬಿಡ್ತೀವ, ಎಲ್ಲೋ ಕಡಿಮೆ ಮಾಡ್ಬಿಡ್ತೀವ, ಈ ಥರದ್ದು ನಮಗೆ ಇದೆ. ನಮಗೆ ಗಂಡಸರಿಗೆ ಹಂಗೆ ಅನಿಸುತ್ತೆ, ನಾನು ಹೆಂಡ್ತಿನ ತುಂಬ ಚೆನ್ನಾಗಿ ನಾನು ಮುದ್ದು ಮುದ್ದಾಗಿ ನಾನು ನೋಡ್ಕೊಂಡ್ಬಿಟ್ರೆ ನಮ್ಮ ಅಪ್ಪ ಅಮ್ಮಗೆ ಬೇಜಾರಾಗ್ಬಿಡುತ್ತಾ ಅನ್ನೋದು ಕೂಡ ಗಂಡಸರಿಗಿರುತ್ತೆ. ಆ್ಯಕ್ಚುಲಿ ಆ ಥರ ಇರಲ್ಲ ಅವ್ರಿಗೆ, ಬಟ್ ಗಂಡಸರು ಹಂಗೆ ಅನ್ಕೋತಾರೆ. ಆಮೇಲೆ ಬರೀ ಅತ್ತೆ ಮಾವ ಇರಲ್ಲ, ಅಲ್ಲಿ ಅಕ್ಕ ತಂಗಿರು ಇರ್ತಾರೆ, ಅಣ್ಣ ತಮ್ಮ ಇರ್ತಾರೆ, ಎಲ್ಲ ಇರ್ತಾರೆ.
ಎಲ್ಲ ಇರ್ತಾರೆ. ಹೌದು,
ಹಿಂಗಾಗಿ ಒಂದು ಪಾಯಿಂಟ್ ಹೇಳ್ಬೇಕು ಅನ್ಕೊಂಡು ಏನಂದರೆ, ಹಾಂ, ಇದು ನನ್ನ ಒಬ್ಬರು ನಮ್ಮ ಪರಿಚಯಸ್ಥರು ಬರೆದಿರೋವಂಥದ್ದು ಒಂದು, ಇದು ಭಾಳ ಚೆನ್ನಾಗಿರುವಂಥ. ಅದೇನು ಬರ್ದಿರ ಅಂದರೆ, ಹೆಣ್ಮಗಳು ಅಂದರೆ ಒಂದು ಹುಡುಗಿ ನೀವು ಬೇರೆ ಮನೆ ಕೊಟ್ಟಿದ್ದೀರಾ, ಕೊಟ್ಟಾಗ ಅವಳು ಅಲ್ಲಿ ತೊಂದರೆ ಅನುಭವಿಸಿದಾಗ ಅಫ್ಕೋರ್ಸ್ ಅವಳು ತೊಂದರೆ ಅನುಭವಿಸಿದಾಗ ಎದುರಿಸ್ಬೇಕು ಅನ್ನೋದು ಕರೆಕ್ಟು. ಬಟ್ ಅವಳಿಗೆ ಅದು ಮಿತಿ ಮೀರಿದಾಗ ಅಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾಯಿದೆ ಅಂದಾಗ ನನಗೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ ಅನ್ನೋವಂಥ ಒಂದು ಭರವಸೆ ಅವಳಿಗಿರಬೇಕು.
ಕೊಡಬೇಕು, ಕೊಡಬೇಕು ಅದನ್ನು.
ಏನಾಗುತ್ತೆ, ಭಾಳಷ್ಟು ಜನ ಹೆಣ್ಮಕ್ಳಿಗೆ ವಾಪಸ್ ಹೋಗೋಕ್ಕಾಗಲ್ಲ. ಅಪ್ಪ ಅಮ್ಮ ಮತ್ತು ಅಲ್ಲಿ ಅಪ್ಪ ಅಮ್ಮನ ಜೊತೆಗೆ ಮಗ ಇದ್ದಾನೆ ಅಂದರೆ ಇವಳು ಅಣ್ಣನೋ ತಮ್ಮನೋ ಇದ್ದಾನೆ, ಅವನಿಗೆ ಮದುವೆ ಆಗಿದೆ, ಓಕೆ, ಇವಳು ಹೋದಾಗ ಅಲ್ಲಿ ರಿಸೆಪ್ಷನ್ ಸಿಗಲ್ಲ, ಅದೇನೋ ಸಮಸ್ಯೆ ಅಂದರೆ ವಾಪಸ್ ಬಂದ್ಲು ಮತ್ತೆ ಇವಳು ಅನ್ನೋ ಥರದ್ದಾಗುತ್ತೆ.
ಹೌದು, ಖಂಡಿತ
ಅವಳಿಗೆ ಎಲ್ಲೂ ಹೋಗೋಕ್ಕಾಗದಾಗ ಅವಳು ಏನು ಮಾಡ್ಕೋತಾರೆ ಹೇಳಿ? ಆತ್ಮಹತ್ಯೆ ಮಾಡ್ಕೋತಾರೆ.
ಆತ್ಮಹತ್ಯೆ. ಸೊ ಅದಕ್ಕೆ ನಾನು ಹೇಳಿದ್ದು, ಹೆಣ್ಣು ಮಕ್ಕಳನ್ನ ನೀನು ಎಲ್ಲದೂ ನಿಭಾಯಿಸೋ ಶಕ್ತಿ ನಿನಗಿದೆ ಅಂತ ಹೇಳಿ, ಅದು ಬರೀ ಬಿಡೋದಲ್ಲ, ನೀವು ವಾಚ್ ಮಾಡಬೇಕು ಅಂತ ನಾನು ಮೊದಲೇ ಹೇಳದೆ.
ಎಸ್ ಎಸ್,
ನೀವು ನೋಡಿ, ತೀರಾ ಅವಳಿಗೆ ಆಗ್ತಾ ಇಲ್ಲ ಅಂದಾಗ ನಿಮ್ಮ ಸಪೋರ್ಟು ಬೇಕೇ ಬೇಕು. ಸೊ ಅಂಥ ಸಂದರ್ಭದಲ್ಲಿ ಇವಾಗ ಎಲ್ಲ ಮಕ್ಕಳು ಎಜುಕೇಟೆಡೇಷನ್ ಇರುತ್ತೆ, ಎಜುಕೇಟೆಡ್ ಆಗಿರ್ತಾರೆ, ಅವ್ರಿಗೆ ಅವ್ರ ಕಾಲ ಮೇಲೆ ಅವ್ರು ನಿಲ್ಲ ಅಂತದಿರುತ್ತೆ, ತಂದೆ ತಾಯಿ ಸಪೋರ್ಟ್ ಮಾಡ್ಬೋದು. ಇನ್ನು ಮುಖ್ಯವಾಗಿ ಇನ್ನೊಂದು ಬಹಳ ಈ ಒಂದು ವಿಚ್ಛೇದನಕ್ಕೆ ಕಾರಣ ಏನು ಅಂತಂದರೆ, ಸ್ವಲ್ಪ ಯಂಗ್ ಏಜ್ ಅವ್ರನ್ನ ಮದುವೆ ಆಗಿರ್ತಾರಲ್ಲ, ಅಲ್ಲೂ ಸಹ ಭಾಳಷ್ಟು ಡಿಫ್ರೆನ್ಸ್ಗಳು. ಏಕೆಂದರೆ ಇವ್ರ ಥಿಂಕಿಂಗು ಕಂಪ್ಲೀಟ್ ಚೈಲ್ಡಿಶ್ ಆಗಿರುತ್ತೆ, ಇವರು ತುಂಬ ಮೆಚ್ಯೂರ್ಡ್ ಆಗಿರ್ತಾರೆ, ಅವ್ರು ಮಾಡೋದೆಲ್ಲ ತುಂಬ ಇವರಿಗೆ ಒಂದು ಬಾಲಿಶ ಅನ್ಸ್ಬೋದು. ಆಮೇಲೆ ಇವರು ಏಜ್ ಡಿಫ್ರೆನ್ಸ್ ಜಾಸ್ತಿ ಇದ್ದಾಗ ಆಮೇಲೆ ಇವರು ಮಾಡೋದೆಲ್ಲ ತುಂಬ ಹಳೆ ಕಾಲದ್ದು ಅಂತ ಅನಿಸ್ಬೋದು.
ಏಜ್ ಡಿಫ್ರೆನ್ಸ್ ಜಾಸ್ತಿ ಇರಬಾರ್ದು,
ಸೊ ಇಂಥ ಸಂದರ್ಭದಲ್ಲೂ ಕೆಲವೊಮ್ಮೆ ಈ ಒಂದು ಡೈವರ್ಸ್ ಆಗೋದು. ಇದಕ್ಕಿಂತ ಮುಖ್ಯವಾದದ್ದು ಅಂತಂದರೆ ಕಂಪ್ಯಾರಿಸನ್. ಆಮೇಲೆ ಕಂಪ್ಯಾರಿಸನ್ ಯಾವ ಥರ ಅಂದರೆ ಅಸ್ವಾಭಾವಿಕವಾಗಿ ಅನ್ಯಾಚುರಲ್ ಎಕ್ಸ್ಪೆಕ್ಟೇಷನ್ಗಳು ಕೆಲವೊಂದಿರುತ್ತೆ. ಕಂಪ್ಯಾರಿಸನ್ ಮತ್ತು ಎಕ್ಸ್ಪೆಕ್ಟೇಷನ್ ಒಂದು ಅನ್ಎಕ್ಸ್ಪೆಕ್ಟೆಡ್ ಒಂದು ಇದು ಕಂಪ್ಯಾರಿಸನ್ ಇರುತ್ತೆ. ಯಾವ ಥರ ಅಂತಂದರೆ, ನಾನು ಹೇಗಿದ್ದೀನಿ ಅಂತ ಫಸ್ಟ್ ನನಗೆ ಗೊತ್ತಿರಬೇಕು. ನಾನು ಹೋಗ್ಬಿಟ್ಟು ತುಂಬ ಚೆನ್ನಾಗಿರೋ ಅಂಥ ಹುಡುಗ ನನಗೆ ಬೇಕು ಅಂತಂದರೆ ಅದು ಆಗೋದಿಲ್ಲ. ಆಮೇಲೆ ಏನಂದರೆ ನನ್ನ ಎಜುಕೇಷನ್ನು, ನಾನು ಹೇಗಿದ್ದೀನಿ, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ನನ್ನ ಲಿಮಿಟೇಷನು, ನನ್ನ ಮೆರಿಟ್ಸ್ ಏನು, ನನ್ನ ಡಿಮೆರಿಟ್ಸ್ ಏನು, ಇದಕ್ಕೆ ಸೂಟ್ ಆಗೋಂಥ ಹುಡುಗ ಅಂತಂದರೆ ಫೈನು. ಆಮೇಲೆ ಯಾರೇ ಆಗಲಿ ಜಗತ್ತಲ್ಲಿ ಒಬ್ಬ ವ್ಯಕ್ತಿಲಿ ಎಲ್ಲದೂ ನಿಮಗೆ ಸಿಕ್ಕಲ್ಲ.
ಸಿಗಲ್ಲ. ಹೌದು.
ಯಾವುದು ಈಗ ತುಂಬ ಚೆನ್ನಾಗಿದ್ದರೆ ಎಜುಕೇಷನ್ ಇರಲ್ಲ, ಎಜುಕೇಷನ್ ಇರುತ್ತೆ, ಚೆನ್ನಾಗಿರುತ್ತೆ, ಅವನಿಗೆ ಮನೆ ಕಡೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ. ಸೊ ನಿಮಗೆ ಎಲ್ಲದು 100ಕ್ಕೆ 100 ಜಗತ್ತಲ್ಲಿ ಒಂದು ಕ್ರಿಯೇಟ್ ಆಗಿ ಇರೋ ಅಂಥ ಹುಡುಗನೇ ಆಗಲಿ ಹುಡುಗಿನೇ ಆಗಲಿ ಖಂಡಿತ ಇರಲ್ಲ. ಒಬ್ಬರಲ್ಲ ಒಬ್ಬರಲ್ಲಿ ಇಲ್ಲ, ಯಾವುದೂ ಇಲ್ಲ, ಅದು ಆಗಕ್ಕೆ ಸಾಧ್ಯನೇ ಇಲ್ಲ.
ಆಮೇಲೆ ಯಾವುದು ಕೂಡ ಆದರ್ಶ ದಾಂಪತ್ಯ ಅಂತ ಇಲ್ಲ,
ನೀವು ಕಿತ್ತಾಡಿ ಇದು ಮಾಡೇನೆ ನೀವು ಜೊತೆಲೇ ಇರಬೇಕೇ ಹೊರತು, ಕೆಲವು ಸಲ ಸ್ವಲ್ಪ ಸಿಮಿಲಾರಿಟೀಸ್ಗಳು ಇರುತ್ತೆ, ಇಲ್ಲ ಅಂತಲ್ಲ, ಅಲ್ಲೂ ಒಂದೊಂದು ಡಿಫ್ರೆನ್ಸ್ ಬಂದೇ ಬರುತ್ತೆ.
ಇದು ಬಂದೇ ಬರುತ್ತೆ.
ಈಗ ನಮ್ಮಲ್ಲಿ ನಂದು ನನ್ನ ಹಸ್ಬೆಂಡ್ದು ತುಂಬ ಸಿಮಿಲಾರಿಟೀಸ್ ಇದೆ. ತುಂಬ ಅಂತಂದರೆ ಈ ಪ್ರೊಫೆಷನ್ ಅಂತ ಹೋದರೆ ನಾನು ತುಂಬ ಸಪೋರ್ಟ್ ಮಾಡ್ತೀನಿ ಅವ್ರಿಗೆ, ಅವರು ನನಗೆ ಮಾಡ್ತಾರೆ ಎಲ್ಲ ಥರದಲ್ಲೂ. ಅಲ್ಲೂ ಒಂದು ಏನೋ ಒಂದು ಎಲ್ಲೋ ಒಂದೊಂದು ಕಡೆ ಡಿಫ್ರೆನ್ಸ್ಗಳು ಖಂಡಿತ ಬಂದೇ ಬರುತ್ತೆ. ಎಲ್ಲೋ ಒಂದು ಕಡೆ ನನಗೂ ಅಸಮಾಧಾನ ಆಗ್ಬೋದು, ಅವ್ರಿಗೂ ಆಗ್ಬೋದು. ಆಮೇಲೆ ಅದನ್ನು ನಾವೇ ಸರಿ ಮಾಡ್ಕೊತೀವಿ, ಆಗುತ್ತೆ. ಕೆಲವು ಸಲ ಒಂದು ಸ್ವಲ್ಪ ದಿನನೂ ಎಳೆಯುತ್ತೆ, ಎಲ್ಲ ಇರುತ್ತೆ. ಇದು ಒಂದು ಫ್ಯಾಮಿಲಿ ಅಂತಂದಮೇಲೆ ಇದ್ದೇ ಇರುತ್ತೆ. ಸೊ ಇಲ್ಲಿ ನಾನು ಫಸ್ಟ್ ಏನು ಅನ್ನೋದನ್ನ ನೋಡ್ಕೊಂಡು ನನಗೆ ತಕ್ಕನಾದಂಥವ್ರನ್ನ ನಾನು ಹುಡುಕ್ಬೋದು. ಇಲ್ಲೇನಾಗುತ್ತೆ ಅಂದರೆ ಭಾಳಷ್ಟು ಹುಡುಗಿರು ಒಂದು 100 ಹುಡುಗರನ್ನ ಒಪ್ಪಿರಲ್ಲ. ಯಾಕೆ ಅಂತಂದರೆ ಅವನು ಹಂಗಿಲ್ಲ, ಅವ್ನ ಮೂಗು ಸರಿ ಇಲ್ಲ, ಅವ್ನ ಕಣ್ಣು ಸರಿ ಇಲ್ಲ, ಹಾಗೆ ಅಂದರೆ ಒಂದು ದೈಹಿಕವಾಗಿ ಅಂತ ನಾವು ನೋಡೋದಾದರೆ ಓಕೆ, ಒಂದಷ್ಟು ಚೆನ್ನಾಗಿದ್ದರೆ ಮತ್ತು ಹುಡುಗ ಚೆನ್ನಾಗಿದ್ದಾನ, ಓದಿದಾನ, ಫ್ಯಾಮಿಲಿ ಹೇಗಿದೆ, ಅದ್ರ ಜೊತೆಗೆ ನಮ್ಮ ಎಕ್ಸ್ಪೆಕ್ಟೇಷನ್ನು ಒಂದು ಲಿಮಿಟಲ್ಲಿರಬೇಕು. ನಾನು ನನ್ನ ಸ್ಥಿತಿಗತಿಗಳನ್ನ ನೋಡ್ಕೊಂಡು ನಾನು ಆಸೆ ಪಡೋದೇ ಆಗಲಿ, ನಾನು ಅವರನ್ನು ಕಂಪ್ಯಾರಿಸನು ಯಾವತ್ತೂ ಮಾಡಬಾರ್ದು. ಇನ್ನೊಬ್ರು ಕಂಪೇರ್ ಮಾಡಿ ನೋಡಿ, ಪಕ್ಕದ ಮನೆಯವನು ಅವನು ಹಂಗಿದ್ದಾನೆ, ಅವನು ಎಷ್ಟು ಚೆನ್ನಾಗಿದ್ದಾರೆ, ನೀವು ಯಾಕೆ ಒಂದು ಎಕ್ಸಸೈಸ್ ಮಾಡಲ್ಲ, ಜಿಮ್ಗೆ ಹೋಗಲ್ಲ ಅಂತಂದರೆ ನಿಜವಾಗ್ಲೂ ಆ ಮನುಷ್ಯನಿಗೆ ಏನು ಅನಿಸುತ್ತೆ? ಸೊ ಈ ಥರದ್ದು ಇತ್ತೀಚೆಗೆ ಈ ಒಂದು ವಿವೇಕ ಅಂತ ಅಂತೀವಲ್ಲ, ಒಂದು ಮೆಚ್ಯೂರಿಟಿ ತುಂಬ ಕಮ್ಮಿ. ಎಲ್ಲಿ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾರ ಮುಂದೆ ಏನು ಮಾತಾಡಬೇಕು, ಜನ ತುಂಬ ಜನ ಇದ್ದಾಗ ಗಂಡನ ಜೊತೆ ನಾವು ಯಾವ ರೀತಿ ನಡ್ಕೋಬೇಕು, ಅಲ್ಲಿ ಅವಮಾನ ಯಾವತ್ತು ಏನೇ ಇದ್ರೂ ನಮ್ಮ ನಾಲ್ಕು ಗೋಡೆ ಮಧ್ಯಾಹ್ನ ಇರಬೇಕು ಹೊರತು ಪಬ್ಲಿಕ್ಕಾಗಿ ಎಲ್ಲರ ಮುಂದೆನೂ ಅವ್ರನ್ನ ನಾವು ಕೀಳಾಗಿ ನೋಡೋದೇ ಆಗಲಿ ಅನ್ನೋದೇ ಆಗಲಿ ಅದು ತಪ್ಪಾಗುತ್ತದೆ. ಅದು ಏನಾಗುತ್ತೆ ಅಂದರೆ ಕೊನೆಗೆ ಸಂಸಾರದಲ್ಲಿ ಬಿರುಕು ಬಿಡೋದಕ್ಕೆ ಅದು ಅಲ್ಲಿಂದನೇ ಶುರು ಆಗಂಥದ್ದು.
ಕೌನ್ಸೆಲಿಂಗ್ ಬಗ್ಗೆ ಈಗ ನಾವು ಫೈನಲ್ ಆಗಿ ಇದು ಪ್ರಶ್ನೆ ಅಂದರೆ, ಕೌನ್ಸೆಲಿಂಗ್ ಅಂದರೆ ಪ್ರೀ ಮ್ಯಾರಿಟಲ್ ಕೌನ್ಸೆಲಿಂಗ್ ಅಂತ ಕರಿತೀವಲ್ಲ, ಅದು ಗಂಡಸರಿಗೆ ಮತ್ತು ಹೆಣ್ಮಕ್ಳಿಗೆ ಇಬ್ಬರಿಗೂ ತುಂಬ ಅವಶ್ಯಕತೆ.
ಹೌದು ಹೌದು, ತುಂಬಾ ಅವಶ್ಯಕತೆ ಇದೆ, ಅದು ಬೇಕು.
ಅದು ಎಲ್ಲಿ ಎಲ್ಲಿ ಮಾಡ್ಕೋಬೇಕು ಇವರು? ಎಲ್ಲಿ ಈಗ ಬೆಂಗಳೂರಂಥ ನಗರಗಳಲ್ಲಿ ಸಿಗ್ಬೋದು, ಬೇರೆ ಕಡೆ
ಇದು ಕೌನ್ಸಿಲಿಂಗು ಎಲ್ಲ ಕಡೆ ಈಗ ಒಂದು ಸೈಕಾಲಜಿ ಡಿಪಾರ್ಟ್ಮೆಂಟ್ ಇರುತ್ತಲ್ಲ, ಎಲ್ಲ ಹಾಸ್ಪಿಟಲಲ್ಲೂ ಫ್ಯಾಮಿಲಿ ಕೌನ್ಸಿಲರ್ಸ್ಗಳು ಇರ್ತಾರೆ.
Government hospital.
Government ಹಾಸ್ಪಿಟ್ಲ್ಗಳಲ್ಲಿ ಇದ್ದಾರೆ, ಪ್ರೈವೇಟಲ್ಲೂ ಬೇಕಾದಷ್ಟು ಜನ ಇರ್ತಾರೆ. ಇದ್ರ ಜೊತೆಗೆ ಸ್ವಲ್ಪ ತಿಳುವಳಿಕೆ ಇರೋ ಅಂಥವ್ರು ಕೆಲವುದು ಕೌನ್ಸಿಲಿಂಗ್ ಅಂದರೆ ಅದು ಅಫಿಷಿಯಲ್ ಅಲ್ಲ, ಅನ್ಅಫಿಷಿಯಲ್ ಆಗಿ ಈಗ ನಾನೇ ಎಷ್ಟೋ ಜನಕ್ಕೆ ಹೇಳ್ತೀನಿ, ಮದುವೆ ಆಗಿ ಅಂತ ನನ್ನ ಸ್ಟೂಡೆಂಟ್ಸ್ಗಳೆಲ್ಲ ಬಂದು ಇನ್ವಿಟೇಷನ್ ಕೊಟ್ಟಾಗ ಸುಮ್ಮನೆ ಒಂದಷ್ಟು ಒಂದು ಸ್ವಲ್ಪ ಟಿಪ್ಸ್ ಅಷ್ಟೇ, ಅದೇನು ತುಂಬ ದೊಡ್ಡ ಕೌನ್ಸಿಲಿಂಗ್ ಅಂತಲ್ಲ. ಏಕೆಂದರೆ they have seen me ಅಲ್ವಾ, ಓ ಮೇಡಮ್ ಇಷ್ಟು ಚೆನ್ನಾಗೆಲ್ಲ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ, ಖುಷಿಯಾಗಿದ್ದಾರೆ ಅಂದರೆ ಇದರಿಂದ ಏನೋ ಒಂದು ಸೀಕ್ರೆಟ್ ಇದೆ ಅಂತ ಅನ್ಕೊಳ್ಳುತ್ತೆ. ಹಾಗಾಗಿ ಇದೆಲ್ಲ ಬೇಕು. ಆದರೆ ನೀವು ಹೇಳ್ದಂಗೆ ಕೆಲವು ಸಲ ಡೊಮೆಸ್ಟಿಕ್ ವೈಲೆನ್ಸ್ ಇರ್ಬೋದು, ಅಂಥ ಸಂದರ್ಭದಲ್ಲೂ ಡೈವರ್ಸ್ ಆವಾಗ ಇನ್ನೇನು ಮಾಡೋಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಅವ್ರ ಪ್ರಾಣನೇ ಇನ್ನೊಂದು ಸ್ವಲ್ಪ ದಿನ ಇದ್ದರೆ ಪ್ರಾಣಕ್ಕೆ ಕುತ್ತಾಗ್ಬೋದು, ವರದಕ್ಷಿಣೆದು ಎಲ್ಲ ಅಥವಾ ಬೇರೆ ಬೇರೆ ಥರದ್ದು ಡೊಮೆಸ್ಟಿಕ್ ವೈಲೆನ್ಸು, ಹೇಳಿಕೆ ಮಾತು ಕೇಳ್ಕೊಂಡು ತುಂಬ ಅವ್ರಿಗೆ ಟಾರ್ಚರ್ ಮಾಡೋದು, ಇಂಥ ಸಂದರ್ಭದಲ್ಲೂ ಡೈವರ್ಸ್ಗಳಾಗ್ಬೋದು. ಇದರ ಜೊತೆಗೆ ಫೈನಾನ್ಷಿಯಲ್ ಕ್ರೈಸಿಸ್ಗಳು ಸಿಕ್ಕಾಪಟ್ಟೆ ಏನೋ ಆದಾಗ ಅಂಥ ಸಂದರ್ಭದಲ್ಲಿ, ಹೀಗೆ ಬೇಕಾದಷ್ಟು ಕಾರಣಗಳು ಇದಕ್ಕೆ ಇರದೆ. ಆದರೆ ಮುಖ್ಯವಾಗಿ ಸಣ್ಣ ಸಣ್ಣ ವಿಚಾರಗಳನ್ನು ನಾವು ದೊಡ್ಡದು ಮಾಡ್ಕೊಂಡು ಡೈವರ್ಸ್ ಅಂತ ಅಪ್ಲೈ ಮಾಡ್ಕೊಳ್ಳೋದಿದೆಯಲ್ಲ, ಅದರಂಥ ಮೂರ್ಖತನ ಯಾವುದೂ ಇಲ್ಲ. ಕಾರಣ ಏನಂದರೆ ಜಗತ್ತಲ್ಲಿರುವ ಈ ಗಂಡಸು ಏನಿದ್ದಾನೆ ಮತ್ತೊಬ್ಬ ಗಂಡಸು ಅಷ್ಟೇ, ಅವ್ರಿಗಿನ್ನ ಇವ್ರು ಇನ್ನೇನು 1% ಹೆಚ್ಚು ಕಮ್ಮಿ ಇರ್ಬೋದೇ ಹೊರತು ಎಲ್ಲ ಅವರೇನೆ. ಹೆಣ್ಮಕ್ಳು ಅಷ್ಟೇ, ಇವನ ಹೆಂಡ್ತಿ ಹೆಂಗೆ ಮತ್ತೊಬ್ಬ ಹೆಂಗಸೂ ಅಷ್ಟೇ.
ಅದಕ್ಕಿಂತ ಇನ್ನೇನಿಲ್ಲ, ಒಂದು ಸ್ವಲ್ಪ ಕ್ವಾಲಿಫಿಕೇಷನ್ ಇರ್ಬೋದು ಅಥವಾ ಇನ್ನೊಂದಿರ್ಬೋದು, ಅದು ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ ಏನೋ ಒಂದು ಇಮ್ಯಾಜಿನರಿ ನಮ್ದು ಏನೋ ಒಂದಿರುತ್ತೆ, ಆ ಥರ ಇರ್ಬೋದು ಈ ಥರ ಇರ್ಬೋದು, ಖಂಡಿತ ಸುಳ್ಳು. ಏಕೆಂದರೆ ಎಲ್ಲರಿಗೂ ಎರಡೆರಡು ಫೇಸ್ಗಳಿರುತ್ತೆ, ಮುಂದೆ ಒಂಥರ ಇರ್ತಾರೆ, ಆ್ಯಕ್ಚುಲಾಗಿ ಆ ಸಮಯ ಸಂದರ್ಭಕ್ಕೆ ತಕ್ಕಂಗೆ ಇನ್ನೊಂದು ಫೇಸು ತೋರಿಸ್ಬಿಡ್ತಾರೆ. ಸೊ ಯಾವುದು ಒಂದು ನಮಗೆ ಸಿಕ್ಕಿದೆ ಅದರಲ್ಲೇ ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಸಮರಸವೇ ಜೀವನ ಅಂತ ನಾವು ಹೇಳ್ತೀವಲ್ಲ, ಎರಡೂ ಇರುತ್ತೆ, ನಾವು ಅಡ್ಜಸ್ಟ್ ಮಾಡ್ಕೊಂಡು.
ಸಾರಿ, ಸರಸವೇ ಜನ್ಮ ಹುಟ್ಟು, ವಿರಸವೇ ಮರಣ, ಸಮರಸವೇ ಜೀವನ ಅಂತ ಬೇಂದ್ರೆ ಹೇಳಿದ್ದಾರೆ.
ಹೌದು, ಜೀವನ. ಹೌದು,
ಸೊ ಪ್ರತಿಯೊಬ್ಬರ ಲೈಫು ಕೂಡ ಫೇಸ್ಬುಕ್ಕಲ್ಲಿ ಹೆಂಗೆ ಕಾಣುತ್ತೆ, ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಕಾಣುತ್ತೆ ಹಂಗಿರಲ್ಲ. ಅವ್ರ ಬೆಸ್ಟ್ ಏನಿದೆ ಅದನ್ನು ಮಾತ್ರ ತೋರಿಸ್ತಾರೆ. ಸೊ ಅದನ್ನು ನೋಡಿಕೊಂಡು ನೀವು ಅವ್ರ ಜೀವನ ಆಗಿದೆ ಅಂತ ಯಾವುದೇ ಕಾರಣಕ್ಕೆ ಅಂದ್ಕೊಳಕ್ ಹೋಗಬೇಡಿ. ಒಂದು ಮಾತು ಇದೆ ಕನ್ನಡದಲ್ಲಿ, ಅಂದರೆ ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಅಂತ ಹೇಳಿ.
ಖಂಡಿತ
ಸೊ ಹಂಗೆ ನಿಮಗೆ ಭಾರ ಇದೆ, ಅವ್ರಿಗೆ ಭಾರ ಇಲ್ಲ ಅನ್ಕೋಬೇಡಿ. ಅವ್ರಿಗೆ ಅವ್ರದ್ದೇ ಭಾರ ಇರುತ್ತೆ, ಅವ್ರಿಗೆ ಅವ್ರದ್ದೇ ಸಮಸ್ಯೆ ಇರುತ್ತೆ. ಹೀಗಾಗಿ ಯಾರ ಜೊತೆ ನಿಮ್ಮ ಲೈಫನ್ನು ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅವಾಗ ಮಾತ್ರ ಚೆನ್ನಾಗಿರೋಕ್ಕೆ ಸಾಧ್ಯ.
ಸುಖವಾಗಿರ್ಬೋದು, ನೋ ಕಂಪ್ಯಾರಿಸನ್.
ಎಸ್ ಎಸ್
ಏಕೆಂದರೆ ಪ್ರತಿಯೊಬ್ಬರ ಜೀವನವೂ ಬೇರೆನೆ, ಹಾಗಾಗಿ ಕಂಪ್ಯಾರಿಸನ್ ಬೇಡ. ಆಮೇಲೆ ಚಲನಚಿತ್ರದಲ್ಲಿ ತೋರಿಸ್ತಾರಲ್ಲ, ತುಂಬ ಇದಾಗಿ ಪ್ರೀತಿಸಿ ಗಲಾಟೆ ಮಾಡ್ಕೊಂಡು ಮದುವೆ ಆಗೋದನ್ನಷ್ಟೇ ತೋರಿಸ್ತಾರೆ, ಮದುವೆ ಮುಂದಿನ ಪೋರ್ಷನ್ ಅವರು ಪಾರ್ಟ್ 2 ತೋರಿಸಲ್ಲ ಅವರು.
ತೋರಿಸಲ್ಲ. ಎಸ್ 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 ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಅವರು ಮದುವೆ ಆಗಿ ಆಮೇಲೆ ಅವರು lived happily for ever after ಅಂತ ಮುಗಿದು ಅವರು ಸುಖವಾಗಿ ಬಾಳಿದರು ಅಂತೇಳಿ.
ಹೌದು,
ಹಂಗಿರಲ್ಲ ರಿಯಲ್ ಲೈಫಲ್ಲಿ, ಅಲ್ಲಿಂದ ಶುರು ಆಗುತ್ತೆ ಕಥೆ.
ನಿಜವಾದ ಕತೆ ಆರಂಭ ಆಗದೆ ಅಲ್ಲಿಂದ.
ಹಾಂ, ಅಲ್ಲಿಂದ ಮೇಡಮ್ ಒಂದು ಕಾಲ ಇತ್ತು, ಗಂಡಸು ಹೋಗಿ ದುಡಿತಾ ಇದ್ದ, ಹೆಣ್ಮಗಳು ಮನೆ ನೋಡ್ಕೋತಾ ಇದ್ಲು. 99% ಅದೇ ಥರ ಇತ್ತು.
ಹೌದು.
1% 2% ಎಲ್ಲೋ ಒಂದು ಕಡೆ ಹೆಣ್ಮಕ್ಳು ಕೆಲಸ ಮಾಡ್ತಿದ್ರು.
ಹ್ಞೂ ಹ್ಞೂ
ಬಟ್ ಈಗ 70% ನನ್ನ ಪ್ರಕಾರ, ಅಥವಾ 60-70% ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ.
ಹೌದು
ಬಟ್ ಅವಳು ಕೆಲಸ ಮಾಡಿದರೂ ಕೂಡ ಅವಳು ಮನೆಗೆ ಬಂದು ಪಾತ್ರೆ ತಿಕ್ಕಿ ಅಥವಾ ಪಾತ್ರೆನ ತೊಗೊಂಡು ಅವಳು ಅಡುಗೆ ಮಾಡೋದು ಅವಳೇ ಮಾಡಬೇಕಂತ ಗಂಡಸು ಎಕ್ಸ್ಪೆಕ್ಟ್ ಮಾಡ್ತಾನೆ.
ಹೌದು
ಅವಳು ಅದನ್ನು ಮಾಡ್ತಾಳೆ ಕೂಡ, ಭಾಳಷ್ಟು ಸಂದರ್ಭಗಳಲ್ಲಿ ಮಾಡ್ತಾಳೆ. ಸ್ವಲ್ಪ ಸೆನ್ಸಿಬಲ್ ಆಗಿರೋ ಗಂಡಸು ಅದನ್ನು ಅರ್ಥ ಮಾಡಿಕೊಂಡು ಅವಳಿಗೆ ಸಹಾಯ ಮಾಡೋದು, ಓಕೆ, ಅವಳಿಗೆ ಕೈ ಜೋಡಿಸೋದು ಅದನ್ನು ಮಾಡ್ತಾನೆ. ಇಲ್ಲಿ ಪ್ರಶ್ನೆ ಬರುವಂಥದ್ದು ಏನಂತಂದರೆ, ಗಂಡಸು ತುಂಬ ಟಯರ್ಡಾಗಿ ಬಂದು ನಾನು ರೆಸ್ಟ್ ತೊಗೋತೀನಿ ಅಂತಾನೆ, ಹೆಂಗಸಿಗೆ ಆ ಅವಕಾಶನೇ ಇರಲ್ಲ, ಅವಳು ರೆಸ್ಟ್ ತೊಗೋತೀನಿ ಅನ್ನೋಕ್ಕಾಗಲ್ಲ. ಇದು ಇಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಶುರು ಆಗುತ್ತೆ. ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ಇದು ಸಣ್ಣ ಸಮಸ್ಯೆ ಅಲ್ಲ. ಎಲ್ಲ ಡೈವರ್ಸ್ಗಳು ಡಿಫ್ರೆನ್ಸ್ ಬರೋದು ಇಲ್ಲಿಂದನೇ. ಕಾರಣ ಏನು ಅಂತಂದರೆ, ಮೊದಲು ನೀವು ಹೇಳ್ದ ಹಾಗೆ ಅವರು ಗಂಡಸು ಹೊರಗಡೆಯಿಂದ ಕಷ್ಟಪಟ್ಟು ದುಡ್ಕೊಂಬರೋರು, ಹೆಂಗಸರು ಮನೇಲಿರೋರು. ಅವ್ರು ಬಂದಿದ ತಕ್ಷಣ ಅವ್ರಿಗೆ ಒಂದು ಕಾಫಿ ತಂದ್ಕೊಡೋರು, ಸಾಕ್ಸ್ ನೋಡಿದ್ದೀರಲ್ಲ ಮೂವಿಗಳಲ್ಲಿ, ಅವರ ಸಾಕ್ಸ್ ತೆಗಿಯೋದು, ಆಮೇಲೆ ಅವ್ರ ಕಾಲು ಒತ್ತೋದು, ಹೆಡ್ ಮಸಾಜ್ ಮಾಡೋದು, ಇದೆಲ್ಲ ನೋಡಿದ್ದೀವಿ. ಸೊ ಇದನ್ನು ಗಂಡು ಮಕ್ಳುಗಳೆಲ್ಲ ಮನೇಲಿ ನೋಡ್ಕೊಂಬಂದಿರ್ತಾರೆ, ಅವರಮ್ಮ ಅವ್ರ ಅಪ್ಪನ ಯಾವ ಥರ ಟ್ರೀಟ್ ಮಾಡ್ತಿದ್ರು ಅಂತ. ಆದರೆ ಅವ್ರ ಅಮ್ಮ ಮನೇಲೇ ಇದ್ದರು, ಆದರೆ ನನ್ನ ಹೆಂಡ್ತಿ ಹೊರಗಡೆ ದುಡಿತಾಳೆ ಅನ್ನೋದು ಒಂದು ಫಸ್ಟು ಅದು ಒಂದು ಸೆನ್ಸ್ ಇಟ್ಕೋಬೇಕು ನಾವು. ಆಮೇಲೆ ಯಾರೇ ಆಗಲಿ, ನಾನೇ ಆಗಲಿ, ನೀವೇ ಆಗಲಿ, ನಾವು ಸೂಪರ್ ಹ್ಯೂಮನ್ ಅಲ್ಲ, ನಾವು ಮನುಷ್ಯರೇ. ನಮಗೂ ಸಹ ಸುಸ್ತಾಗುತ್ತೆ ಹೊರಗಡೆ ಕೆಲಸ ಮಾಡ್ಕೊಂಡು ಬಂದಾಗ. ಇವರಿಗೆ ಎಷ್ಟು ಸುಸ್ತಾಗುತ್ತೆ, ಒಂದು ಟಯರ್ಡ್ನೆಸ್ಸು, ಫೆಟಿಗು ಆಗುತ್ತೆ, ನಮಗೂ ಅಷ್ಟೇ ಆಗುತ್ತೆ. ಹಾಗಾಗಿ ನಾವು ಬಂದ ತಕ್ಷಣ ನನ್ನ ಹತ್ರ ಎಕ್ಸ್ಪೆಕ್ಟೇಷನು ಅದು ಭಾಳ ಇರಿಟೇಟ್ ಆಗುತ್ತೆ. ನನಗೂ ಆಗಿದೆ ಬೇಕಾದಷ್ಟು ಸಲ. ನಾನು ಬಂದಾಗ ಮನೇಲಿದ್ದವರು ನಾನು ಬಂದ ಮೇಲೆ ನಾನು ಕಾಫಿ ತಗೊಂಡೋಗಿ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಎಂಥ ಮೈ ಉರಿಯುತ್ತಿರುತ್ತೆ ಅಂದರೆ, ಅದೇ ನಾನು ಏನು ಅನ್ಕೊಂತೀನಿ, ನಾನು ಬಂದಾಗ ನನಗೆ ಯಾರು ಒಬ್ರು ಕಾಫಿ ಕೊಟ್ಟರೆ ಎಷ್ಟು ಖುಷಿ ಆಗುತ್ತೆ.
Correct.
So ಬಂದ ತಗೋ ಒಂದು ಕಪ್ ಕಾಫಿ ಸಾಕು, ನೀವೇನು ಮಾಡೋದು ಬೇಡ, ಒಂದು ಕಪ್ ಕಾಫಿ ತಗೋ, ಸುಸ್ತಾಗಿ ಬಂದಿದ್ಯಾ ಅಂತ ಒಂದು ಮಾತು ಹೇಳ್ಬಿಡಿ, ಅಯ್ಯೋ ಎಷ್ಟು ಖುಷಿ ಆಗುತ್ತೆ ಅಂದರೆ ಕುಡಿದ್ಬಿಟ್ಟು ಇವರೇ ಹೋಗ್ತಾರೆ ಅಡುಗೆ ಮನೆಗೆ ಹೋಗಿ, ಇವರು ಇನ್ನೆಲ್ಲ ಕೆಲಸ ಇನ್ನೆಲ್ಲ ಸರಿ ಆಗಿಬಿಡುತ್ತೆ. ಇವರು ಆ ಬಂದ ನನಗೊಂದು ಸ್ವಲ್ಪ ಕಾಫಿ ಕೊಡ್ತೀಯಾ ಅಂತ ಅಂದಾಗ ಅವಾಗ ಏನಾಗುತ್ತೆ ಅಂತಂದರೆ, ಕೋಪ ಅಂದರೆ ಅದು ಬೇರೆ ಲೆವೆಲಲ್ಲಿ ಇರುತ್ತೆ, ತೋರಿಸ್ಕೊಳ್ಳಲ್ಲ. ಬೇರೆ ಲೆವೆಲು ಸಿಕ್ಬಿಟ್ರೆ ಒಂದು ಕಲ್ಲು ತಗೊಂಡು ಅವ್ರ ತಲೆ ಚಚ್ಚಾಕ್ಬಿಡ್ತಾರೆ. ಅಂದರೆ ಆ ಲೆವೆಲಲ್ಲಿ ಇರುತ್ತೆ ಸರ್, ಎಲ್ಲರಿಗೂ ಇರುತ್ತೆ.
Correct.
ಆದರೆ ತಡ್ಕೊಂತಾರೆ, ಇನ್ನೇನು ಮಾಡೋಕ್ಕಾಗಲ್ಲ, ಗಂಡ ಅಲ್ವಾ ಅಂತೇಳಿ ಹೊಡೆದಾಕಕ್ಕಾಗಲ್ಲ ಅಂತ ತಡ್ಕೋಬೋದು. ಸೊ ಇದು ಸಣ್ಣ ಸಣ್ಣ ವಿಚಾರ.
Okay. Correct.
ಆಮೇಲೆ ಅಡುಗೆ ಮನೇಲಿ ಏನೋ ಮಾಡ್ತಾ ಇರ್ತಾರೆ, ಇವರು TV ಹಾಕೊಂಡು cricket ನೋಡ್ಕೊಂಡು, ಏ ನೋಡು ಸ್ಕೋರ್ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದಾನೆ ಅಂತಂದರೆ ಅವಳಲ್ಲಿ ನಾವೇ ಅನ್ಕೊಂತೀವಿ, ನಿನ್ನ ತಲೆ ಹೊಡಿಬೇಕು, ಬಾಲ್ ಹೊಡಿಯೋದಲ್ಲ, ನಾನಿಲ್ಲಿ ಸಾಯ್ತಾ ಇದ್ದೀನಿ ಅಡುಗೆ ಮಾಡ್ಕೊಂಡು ನೋಡ್ಕೊಂಡಿದ್ ಅನ್ಸುತ್ತೆಲ್ಲ. ಅದ್ರ ಬದಲು ಇವರು ಬಂದು ಅಡುಗೆ ಮನೇಲಿ, ಅದಕ್ಕೆ ಹೇಳ್ತಾರೆ ಸೈಕಿಯಾಟ್ರಿಸ್ಟ್ಗಳು ಹೇಳೋದು ಅಷ್ಟೇ, ಗಂಡ ಹೆಂಡ್ತಿ ನೀವು ಚೆನ್ನಾಗಿರ್ಬೇಕು ಅಂದರೆ ನೀವು ಅಡುಗೆ ಮನೆಗೆ ಹೋಗೋದನ್ನ ಕಲ್ತ್ಕೊಳ್ಳಿ, ನೀವು ಏನೂ ಮಾಡಬೇಡಿ, ಹೋಗ್ಬಿಟ್ಟು ಸುಮ್ಮನೆ ನಿಂತ್ಕೊಂಡು ಏನಾರು ಮಾಡ್ಕೊಡ್ಲಾ ಅಂತ ಕೇಳಿ. ಅವಳು ಹೇಳ್ತಾಳೆ ಏನು ಮಾಡಬೇಡಿ ಸುಮ್ಮನಿರಿ ಅಂತಾಳೆ. ಅವಳೇ ಕೇಳ್ತಾಳೆ ಕಾಫಿ ಕೊಡ್ಲಾ ಅಂತ, ಇಲ್ಲ ಕೊಡು ತರಕಾರಿ ಹೆಚ್ಚ್ತೀನಿ ಅಂತನ್ನಿ. ಅಲ್ಲಿಂದನೇ ಶುರು ಆಗೋದು. ಅಡುಗೆ ಮನೆಗೆ ಹೋಗೋದನ್ನ ಕಲೀರಿ, ಕೆಲಸಕ್ಕೆ ಕೈ ಜೋಡಿಸಿ.
ನಮ್ಮ ಮನೇಲಿ ನಮ್ಮ ತಾಯಿ, ನಾನು ಚಿಕ್ಕವನಿದ್ದಾಗ ನಾನು ಅಡುಗೆ ಮನೇಲಿ ಇರ್ತಿದ್ದೆ, ನಮ್ಮ ತಾಯಿ ಅಡುಗೆ ಮಾಡೋದೆಲ್ಲ ನಾನು ನೋಡ್ತಿದ್ದೆ. ಹಿಂಗಾಗಿ ನಂಗೆ ಅಡುಗೆ ಮಾಡೋದು ಸಹಜವಾಗಿ ಬಂದ್ಬಿಡ್ತು, ನಾನು ಎಲ್ಲ ಅಡುಗೆ ಮಾಡೋಕ್ಕೆ ಆಗುತ್ತೆ.
ಹೌದು ಹೌದು ಹೌದು.
ಆಮೇಲೆ ತಂದೆ ಅವರು ಕೂಡ ಪ್ರತಿಯೊಂದು ಕೆಲಸದಲ್ಲೂ ನಮ್ಮ ತಾಯಿಗೆ ಹೆಲ್ಪ್ ಮಾಡ್ತಾರೆ ಈಗಲೂ ಕೂಡ. ಸೊ ಹಿಂಗಾಗಿ ಇದು ತುಂಬ ಇವೆಲ್ಲ ಸಣ್ಣ
ಇದನ್ನ ಗಂಡು ಮಕ್ಕಳಿಗೆ ನಾವು ಕಲಿಸ್ಕೊಡ್ಬೇಕು, ಹೇಳ್ಬೇಕು ನಾವು, ಎಲ್ಲ ಕಲ್ತ್ಕೊಳ್ಳಪ್ಪ ನೀನು.
ಎಕ್ಸಾಕ್ಟ್ಲಿ. ಗಂಡ ಆಮೇಲೆ ಅಪ್ಪ ಹೇಗಿರ್ತಾನೆ ಅಪ್ಪನಿಂದ ಕಲ್ಕೊಂಡ್ಬಿಡ್ತಾವೆ ಮಕ್ಕಳು, ಗಂಡು ಮಕ್ಕಳು ನನ್ನ ಪ್ರಕಾರ ಅಪ್ಪನಿಂದ ಕಲ್ಕೊಂಡ್ಬಿಡ್ತಾರೆ.
ಹೌದು ಹೌದು,
ಅಪ್ಪ ಹೇಗೆ ತಾಯಿ ಜೊತೆಗಿರ್ತಾನೆ ಅಥವಾ ಸಹಾಯ ಮಾಡ್ತಾನೆ ಅಂದಾಗ ಬಹುಶಃ ಅದನ್ನು ಕಲ್ಕೋತಾರೆ, ಕಲಿತಾರೆ.
ಕಲಿತಾರೆ, ಖಂಡಿತ ಕಲಿತಾರೆ. ಅವರು ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿದ್ದಾರೆ ಅದೆಲ್ಲದನ್ನು ಕಲಿತಾರೆ ಮಕ್ಕಳುಗಳು.
ಆಮೇಲೆ ಒಂದು ಮರ್ತೋಗಿದ್ನಲ್ಲ, ಏನು ಗೊತ್ತಾ, ಈ ಸಿನಿಮಾಗಳಲ್ಲಿ ನಾವು ಚಿಕ್ಕವರ ಸಿನಿಮಾಗಳು, ಈ ಹೆಂಡತಿ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂದ ತಕ್ಷಣ ಗಂಡಸಿ ಖುಷಿಯಾಗಿ ಅವಳನ್ನ ಎತ್ಕೊಂಡೆಲ್ಲ ಹಿಂಗೆ ತಿರ್ಗಾ, ಇದು ನನಗೆ ನನ್ನ ಲೈಫಲ್ಲಿ ನಡೆದಿರೋದು. ನನ್ನ ವೈಫ್ ಪ್ರೆಗ್ನೆಂಟ್ ಅಂದಾಗ ನನಗೆ ಸುಸ್ತಾಗೋಯ್ತು, ಟೆನ್ಷನ್ ಆಗೋಯ್ತು ನನಗೆ, ನಾವು ಇದಕ್ಕೆಲ್ಲ ರೆಡಿ ಇದೀವ ನಾವು ಅಂತ ಹೇಳಿ ಅಲ್ವಾ ಮೇಡಮ್?
ಹೌದು ಹೌದು
ಈಗ ನಾವು ಗಂಡ ಹೆಂಡತಿ ಇರೋದು ಬೇರೆ, ಮಗು ನೋಡ್ಕೊಳ್ಳೋದು ಬೇರೆ ಅಲ್ವಾ?
ಹೌದು ಹೌದು, ಅದೊಂದು ಜವಾಬ್ದಾರಿ, ಅದು ಎಕ್ಸ್ಟ್ರಾ ಜವಾಬ್ದಾರಿ, ಅದು ಸುಮ್ಮನೆ ಅಲ್ಲ, ಅದು ಅದಕ್ಕೂ ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು.
ಹಾಂ,
ಅದಕ್ಕೆ ನಾನು ಹೇಳೋದು, ನೀವು ನೋಡೋದು ಸಿನಿಮಾ ಅಂತ ಅದಕ್ಕೆ ಏನಂತಾರೆ ಹೇಳಿ, cinema is not a real life. ಅಲ್ಲಿ ಅವನು ಪ್ರೀತಿ ಮಾಡೋದು, ಅವ್ನು ಕರ್ಕೊಂಡು ಸುತ್ಸೋದು, ಅದೆಲ್ಲ ಮಾಡೋದಿದೆಯಲ್ಲ, ಅದು ನಿಜ ಜೀವನದಲ್ಲಿ ಆಗಲ್ಲ. ಅಲ್ಲಿ ಅವರಿಬ್ಬರನ್ನೇ ತೋರಿಸ್ತಾರೆ, ಇಲ್ಲಿ ನೀವಿಬ್ಬರೇ ಅಲ್ಲ, ನಿಮ್ಮ ಜೊತೆ ನೀವು ಎರಡು ಕುಟುಂಬಗಳಿರುತ್ತೆ. ಆ ಎರಡು ಕುಟುಂಬ ಮದುವೆ ಅನ್ನೋದು ಒಂದು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳೋದು, ಮದುವೆ ಅಂದರೆ ಬರೀ ಗಂಡು ಹೆಣ್ಣು ಮಾತ್ರ ಅಲ್ಲ, ಎರಡು ಕುಟುಂಬ, ಎರಡು ಕುಟುಂಬನ ಜೋಡಣೆ ಮಾಡ್ಕೋಬೇಕು. ಬರೀ ನಾವಿಬ್ರು ಚೆನ್ನಾಗಿದ್ರೆ ಆಗಲ್ಲ, ಅವರನ್ನ ನನ್ನವರು ಅಂತ ನಾನು ಅಕ್ಸೆಪ್ಟ್ ಮಾಡಬೇಕು. ಈಗ ನನ್ನ ಮಗನ್ನ ಮದುವೆ ಆಗೋ ಹುಡುಗಿ ಮನೆಯವರು ನನ್ನವರವರು. ಮದುವೆ ಆದಮೇಲೆ ಅವ್ರಿಗೆ ನಾನು ಈಗ ನಮ್ಮದು ಒಂದು ದೊಡ್ಡ ಫ್ಯಾಮಿಲಿ ಆಯಿತು, ಮೊದಲು ಸಣ್ಣದಿದ್ದು ದೊಡ್ಡ ಫ್ಯಾಮಿಲಿ ಆಯಿತು.
ಎಕ್ಸಾಕ್ಟ್ಲಿ.
ಹಾಗಾಗಿ ಫಸ್ಟು ಅವ್ರನ್ನ ಆಕ್ಸೆಪ್ಟ್ ಮಾಡ್ಕೋಬೇಕು. ಆಮೇಲೆ ಯಾವುದೂ ನಾವು ಅಂದ್ಕೊಳ್ಳೋಷ್ಟು ಕಾಲ್ಪನಿಕತೆ ಆಗಿರಲ್ಲ, ರಿಯಲ್ ಲೈಫೇ ಬೇರೆ. ರಿಯಲ್ ಲೈಫಲ್ಲಿ ನಾನು ಹೇಳಿದ್ನಲ್ಲ, ಎಕ್ಸಾಜುರೇಷನ್ ಮಾಡಿ ವರ್ಣನೆ ಮಾಡಿ ಮಾಡಲ್ಲ ಯಾರು, ಯಾವ ಗಂಡಸೂ ಮಾಡಲ್ಲ. ಚೆನ್ನಾಗಿದೆಯಾ ಅಂತ ನಾನು ಕೇಳಿದ್ರೆ ಚೆನ್ನಾಗಿದೆ ಅಷ್ಟೇ ಹೇಳ್ತಾರೆ ಹೊರತು ಅದಕ್ಕಿಂತ ಮುಂದೆ ಇನ್ಯಾವುದೂ ಬರಲ್ಲ. ಸೊ ಇದೆಲ್ಲ ನಾವು ಅರ್ಥ ಮಾಡ್ಕೊಂಡ್ರೆ ಆ ಒಂದು ಭ್ರಮಾಲೋಕದಿಂದ ನಾವು ಈಚೆ ಬರ್ತೀವಿ, ಒಂದು ಒಳ್ಳೆ ಹ್ಯಾಪಿ ಲೈಫ್ನ ನಾವು ಲೀಡ್ ಮಾಡ್ತೀವಿ.